ಡಿಸೆಂಬರ್ 26ರಿಂದ ಡಿಸೆಂಬರ್ 30ರವರೆಗೆ ಕೇರಳದ ಕ್ಯಾಲಿಕಟ್ ವಿಶ್ವವಿದ್ಯಾಲಯದಲ್ಲಿ ನಡೆಯುವಂತಹ ಪುರುಷ ಮತ್ತು ಮಹಿಳೆಯರ ದಕ್ಷಿಣ ವಲಯದ ಅಂತರ್ ವಿಶ್ವವಿದ್ಯಾಲಯದ ಖೋಖೋ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿರುವ ರಾಯಚೂರು ವಿಶ್ವವಿದ್ಯಾಲಯ ತಂಡಕ್ಕೆ ಮೌನೇಶ್ವರ್ ಖೋಖೋ ಕ್ಲಬ್ ದೇವರಗೋನಾಲ ಹಾಗೂ ಪ್ರಭು ಮತ್ತು ಜೆಎಂ ಬೋಹರ್ ಕಾಲೇಜಿನ ಕ್ರೀಡಾಪಟುಗಳಾದ ಯಲ್ಲಪ್ಪ ದೇವದುರ್ಗ, ಪರಶುರಾಮ್ ನಾಗರಾಜ್ ಹಾಗೂ ಶಶಾಂಕ್ ಅವರು ಆಯ್ಕೆಯಾಗಿದ್ದು ಹರ್ಷದಾಯಕ ವಿಷಯವಾಗಿದೆ. ಮುಂಬರುವಂತಹ ಕ್ರೀಡಾಕೂಟದಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿ ವಿಶ್ವವಿದ್ಯಾಲಯಕ್ಕೆ, ಜಿಲ್ಲೆಗೆ ಹಾಗೂ ತಾಲೂಕಿಗೆ ಮತ್ತು ಗ್ರಾಮಕ್ಕೆ ಹೆಸರು ತರುವಂತಾಗಲೆಂದು ಸಮಸ್ತ ಗ್ರಾಮದ ನಾಗರಿಕರು ಕ್ರೀಡಾಪಟುಗಳಿಗೆ ಹಾರೈಸಿದ್ದಾರೆ. ಅಲ್ಲದೆ ಈ ತಂಡದ ನಾಯಕರಾಗಿ ಕರ್ನಾಟಕಕ್ಕೆ ತಂಡವನ್ನು ಒಂದು ಬಾರಿ ಪ್ರತಿನಿಧಿಸಿರುವಂತಹ ಯಲ್ಲಪ್ಪ ಅವರನ್ನು ಆಯ್ಕೆ ಮಾಡಿದ್ದು ತುಂಬಾ ಸಂತೋಷದ ವಿಷಯ. ಅಂಬರೀಶ್ ನಾಯಕ್, NKS TV4, Yadgir.
Over, last 3 minutes remaining.